ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Hello sir.
ಇದೊಂದು ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಡಿಲ್ಲ ಸ್ವರಾಜು.
ಹಾಂ ರೀ.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ರೀ ಎರಡು ಸಾವಿರದ ಇಪ್ಪತ್ತ್ಮೂರು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಓನರ ಮೂರನೇ ಓನರ್ ರೀ, ಈಗ ತೊಗೊಳವ್ರಿ.
ಮೂರು.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಿ.
ಎಲ್ಲ ರನ್ನಿಂಗ್ ಇದೆ.
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹಾಂ ರೀ.
ಎರಡು ಸಾವಿರದ ಹದಿಮೂರಾ?
ಎರಡು ಸಾವಿರದ ಇಪ್ಪತ್ತ್ಮೂರು ಐತ್ರಿ ಮಾಡಲ್.
ಇಪ್ಪತ್ತ್ಮೂರು. ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಎಲ್ಲ ಕ್ಲೇಮ್ ಮಾಡಿ ಕೊಡ್ತೇವೆ.
ಎಷ್ಟು ಎಚ್ ಪಿ ಗಾಡಿ ಇದು?
ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು ಎಚ್ ಪಿ.
ಹಾಂ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜಿನ್ ಇಂಜನ್ ರೀ, ಒಂದು ಇದು ಐತ್ರಿ ನೇಗ್ಲಿ.
ಹ್ಞೂ.
ಮಡಿಕೆ.
ಮಾಡಿ.
ರೇಸರ್ ಅದಾವೆ ರೀ ಎರಡು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ರೀ ಎಪ್ಪತ್ತು ಪರ್ಸೆಂಟ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಇದು?
ಸಾವಿರ ಸಾವಿರ ಆಗೈತೆ ರೀ.
ರನ್ನಿಂಗ್ ಎಷ್ಟಾಗಿದೆ ಇದು?
ಸಾವಿರ ಮ್ಯಾಲೆ ಆಗೈತೆ ರೀ, ಸಾವಿರದ ಅರವತ್ತು ಆಗೈತೆ ನೋಡಿರಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚಲೋ ಐತ್ರಿ.
ನೀಟಾಗೈತೆ. ಗಂಟೆಗೆ ಎಷ್ಟು ತಗೊಳ್ತಾನೆ ಡೀಸೆಲ್ ಇದು?
ಡಿಸೈಲ ದೀಡ್ ಬಡಿತೈತೆ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬಬಲೇಶ್ವರ ಹತ್ರ ಕಂಬಾಗಿರಿ, ಬಿಜಾಪುರ ಡಿಸ್ಟಿಕ್.
ಗಾಡಿಗೆ ಎಷ್ಟು ಹೇಳ್ತೀರಣ್ಣ ರೇಟು?
ರೇಟ್ ರೀ ಐದು ಮೂವತ್ತು ಹೇಳತ್ತೇನೆ ರೀ.
ಐದು ಮೂವತ್ತು.
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಾಲ್ಕು ಎಂಬತ್ತು ಬಂದ್ರೆ ಕೊಡ್ತೇನೆ ರೀ.
ನಾಲ್ಕು ಎಂಬತ್ತು.
ಹಾಂ ರೀ.
ನಾಲ್ಕು ಎಂಬತ್ತು ಫೈನಲಾ?
ಹ್ಞೂ.
ನಾಲ್ಕು ಎಂಬತ್ತು. ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ಬಬಲೇಶ್ವರ, ಬಿಜಾಪುರ ಹತ್ರ ಬಬಲೇಶ್ವರ ತಾಲೂಕು ರೀ, ಕಂಬಾಗಿರಿ ಊರು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thanks.
ಹ್ಞೂ.